ನನಗೆ ಫಾರ್ ಎಕ್ಸಾಂಪಲ್ ನಾನು ಸೇರಿದಾಗ ನಮ್ಮ ಪ್ರಿನ್ಸಿಪಾಲ್ ಇದ್ರು, ಅವ್ರು ಹೇಳಿದ್ರು, ನಿಮಗೆ 3 W's are your enemies when you join the department. 3 W's are your enemies: woman, wine and wealth. ನಮ್ಗೆ ಅರ್ಥ ಆಗ್ಲಿಲ್ಲ, ನಾವೆಲ್ಲ ಬಹಳ ಇನ್ನೋಸೆಂಟ್ ಆಗಿದೆ. ನಮಗೆ ಈ ಪೊಲೀಸದು ಸಿವಿಲ್ ಅಂದ್ರೆ ಏನು, KSRP ಅಂದ್ರೆ ಏನು, ಈ ಇನ್ವೆಸ್ಟಿಗೇಷನ್ ಏನು ಗೊತ್ತಿರಲಿಲ್ಲ ನಮಗೆ. ಲಾ ಓದಿದ್ವಿ ಅಷ್ಟೇನೆ. ಬಟ್ ಈ ಕೆಲವು ಹಿರಿಯರು ಬಹಳ ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ. ಆಗ ಅವ್ರು ಹೇಳಿದ್ರು, ಏನೇ ಹೇಗೆ ಅದು ನಿಮಗೆ ತೊಂದರೆ ಕೊಡುತ್ತೆ ಮುಂದೆ, ವುಮನ್ ಅಂಡ್ ವೈನ್. ಯಾಕೆಂದ್ರೆ ನೀವು ಹೋಗಿ ಪೋಸ್ಟಿಂಗ್ ಹೋದ ತಕ್ಷಣ ನಿಮಗೆ, ನೀವು ನಂಬಲ್ಲ, ನೀವು ಬೇಕಾದ್ರೆ ಹೊಸ ಪೋಸ್ಟಿಂಗ್ ಆಗುತ್ತೆ, ಇವತ್ತು ನಾಳೆ ಟ್ರಾನ್ಸ್ಫರ್ ಆಗುತ್ತೆ. ಅವನು ಹೋಗಿ ಪೋಸ್ಟಿಂಗ್ ತಗೊಂಡಾಗ ಒಂದೆರಡು ದಿವಸ ಅಲ್ಲಿ ಹೊರಗಡೆ ಫಾಲೋ ಮಾಡಿ, ಎಲ್ಲ ಈ bad elements of the area ಇರ್ತಾರಲ್ಲ, ಅವ್ರುಗಳೆಲ್ಲ ಗಿಫ್ಟ್ ತಗೊಂಡು ಬಂದು ಕೊಡ್ತಾರೆ ACPಗೆ, ಇನ್ಸ್ಪೆಕ್ಟರ್ಗೆ, ವಿತ್ ಬಾಟ್ಲು ಗಿಟ್ಲು. ಏನಂದ್ರೆ ಅವ್ರನ್ನ ಖುಷಿ ಪಡಿಸೋದಕ್ಕೆ. ಇಲ್ಲ ಅವ್ರದ್ದೆಲ್ಲ ಇಂಟ್ರೊಡಕ್ಷನ್ ಸಂಘ ಆಗುತ್ತೆ. ಅಂಥವ್ರನ್ನ ನಾವು ಫಸ್ಟ್ ಹೊರಗಡೆ ಇಡಬೇಕು. ಬರೀ ವಿಶ್ ಮಾಡಕ್ಕೆ ವಿತೌಟ್ ಇವನ್ ಬುಕೆ ಯಾರು ಬರ್ತಾರೆ ಅವನು ಒಳ್ಳೆ ಮನುಷ್ಯ ಅಂತ ಅಂದ್ಕೊಬೇಕು. ಸಿ, ಅವನು ಏನೋ ಕೊಡಕ್ ಬಂದವನು ಏನು ಕೊಡಕ್ ಬರ್ತಾನೆ, ಅವನು ಮುಂದೆ ಉಪಯೋಗ ಆಗ್ಬೇಕು ಇನ್ಸ್ಪೆಕ್ಟರ್ ASPಗಳಿಂದ. ಇದು ಈ ಪ್ರಾಬ್ಲಮ್ಸ್. ಬಟ್ ಏನಾಗ್ಬಿಟ್ಟಿದೆ ಇವತ್ತು?
ನೀವು ಹೇಗೆ ಹೇಳ್ತಾ ಇದ್ದೀರಾ ಅಂತಾರೆ, ಈಗ ಮೀನಿನ ಗಾಣದ ಬಗ್ಗೆ ಹೇಳ್ತಾ ಇದ್ದೀರಾ.
ಹೌದು, ನಿಜವಾಗ್ಲೂ
ಗಾಣಕ್ಕೆ ಎರೆಹುಳನ ಸಿಗಿಸ್ಬಿಟ್ಟು ಹಾಕ್ತಾರೆ ಅಂತಾರೆ, ಮೀನ ಗಾಣಕ್ಕೆ ಬೀಳಿಸ್ಕೊಳಕ್ಕೆ.
ನನ್ನ ಈಗ ಒಬ್ರು ಇನ್ಸ್ಪೆಕ್ಟ್ರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು ಬೆಂಗಳೂರಿನಲ್ಲಿ, ಈಗ ಒಂದು ವರ್ಷನೋ 2 ವರ್ಷದ ಹಿಂದೆ.
ಹೌದೌದು.
ನನಗೆ ಬಹಳ ಆಶ್ಚರ್ಯ ಆಗಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಕೇಳುವಾಗ ಅವರು ಅದೆಷ್ಟೋ ಲಕ್ಷ, 80 ಲಕ್ಷನೋ 1 ಕೋಟಿ ಕೊಟ್ಬಿಟ್ಟಿದ್ದಾರೆ ಪೋಸ್ಟಿಂಗಿಗೆ. ಅವ್ರದ್ದು ಲಿಮಿಟ್ ಅವ್ನು ಕೊಟ್ಟ ಮೇಲೆ ಅವನು ವಸೂಲು ಮಾಡಬೇಕಲ್ವಾ? ಸೊ ಇವನೇನಾಯ್ತು, ಯಾವುದೋ ಒಂದು ಇದು ನೈಟಲ್ಲ ನಡೀತಿತ್ತು, ಯಾವುದೋ ಒಂದು ಇದು ಲೈವ್ ಬ್ಯಾಂಡೋ ಏನೋ ಅಂತ. ಅದಕ್ಕೆ CCB ಹೋಗಿ ರೈಡ್ ಮಾಡಿಬಿಟ್ರು. ರೈಡ್ ಮಾಡಿದ ತಕ್ಷಣ ಕಮಿಷನರ್ ಅವನು ಸಸ್ಪೆಂಡ್ ಮಾಡಿದ್ರು. ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಅವನಿಗೆ. ಸಿ, ಅದು ಅಲ್ಲೇ ಹೊರಟೋಗ್ಬಿಡ್ತು. ಅದನ್ನು ಸ್ಟಡಿ ಮಾಡ್ಬೇಕು, ಯಾಕೆ ಸತ್ರು ಇವರು? ಈಗೇನೋ ಪಾಪ ಕೆಲವರು ಹೃದಯ ಇದರಿಂದ ಆಗ್ತಾ ಇದೆ, ಅದಕ್ಕೂ ಇದಕ್ಕೂ ಕನೆಕ್ಟ್ ಇಲ್ಲ ಇದಕ್ಕೆ. ಇದು ಶಾಕ್ ಆಗ್ಬಿಟ್ಟು ಅವನಿಗೆ ಹೋಗ್ಬಿಡ್ತು ಪಾಪ. ನೀವು ನೋಡಿ, ನಾವು 35 ವರ್ಷ ನಮ್ಮ ಕಾಲದಲ್ಲಿ ದುಡ್ಡು ಕೊಟ್ಟು ಹೋಗೋದು ವಿಷಯನೇ ಕೇಳ್ತಿರ್ಲಿಲ್ಲ. ಎಲ್ಲೋ ಒಂದು ಜಾತಿಯಿಂದ ಇನ್ಫ್ಲೂಯೆನ್ಸ್ ಆಗಿ ಒಬ್ಬೊಬ್ಬರು ಪೋಸ್ಟಿಂಗ್ ಆಗಿರೋದು ನಮ್ಮ ಇದರಲ್ಲೂ ಕೇಳ್ಪಟ್ಟಿದ್ದೀವಿ ನಾವು. ಬಟ್ ಏನಾಗುತ್ತೆ ಬೆಂಗಳೂರು ನಗರದಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ 50 ಇನ್ಸ್ಪೆಕ್ಟರ್ ಇರ್ತಾರಲ್ಲ, ಒಂದು 5-10 ಇನ್ಫ್ಲೂಯೆನ್ಸ್ ಇಂದ ಆಗ್ಬಿಡೋರು. ಇನ್ ಬಾಕಿ 40-50 ವೆರಿ ವೆರಿ ಎಫಿಷಿಯಂಟ್ ಆಫೀಸರ್ಸೇ, ಬ್ರಾಂಡೆಡ್ ಆಫೀಸರ್ಸ್. ಕೆಲವು ವಿಚಾರಗಳಲ್ಲಿ ನೋಡಿ ಅವ್ರಿಗೆ ಆ ಆಫೀಸರ್ಗೆ ಅಲ್ಲಿ ಹಾಕಿದ್ರೇನೆ ಕಂಟ್ರೋಲ್ ಆಗ್ಬಿಡ್ತಾ ಇತ್ತು, ಅಫೆನ್ಸ್ ಆಗ್ತಿರ್ಲಿಲ್ಲ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ. ಈಗ ನಾನೇ ನೋಡಿ JJ ನಗರದಲ್ಲಿ ಈ ಉರ್ದುದು ನ್ಯೂಸ್ ಬಂದ್ಬಿಡ್ತು ಟಿವಿನಲ್ಲಿ, ಯಾವಾಗ ದೂರದರ್ಶನ್ ಮಾತ್ರ ಇದ್ದಿದ್ದು.
ಅದರಲ್ಲಿ 5 ನಿಮಿಷ 15 ನಿಮಿಷ ಇತ್ತು ಕನ್ನಡ ನ್ಯೂಸ್ ಆವಾಗ. ಅದರಲ್ಲಿ ಏನ್ ಮಾಡಿದ್ರು, ಅಲ್ಲ ಹಾಫ್ ಆನ್ ಅವರ್ ಇತ್ತು ಅಂತ ಕಾಣುತ್ತೆ. ಹಾಫ್ ಆನ್ ಅವರ್ 5 ನಿಮಿಷನ ಉರ್ದು ನ್ಯೂಸ್ ಹಾಕ್ಬಿಟ್ರು ಒಂದೇ ಸರಿಗೆ, 25 ನಿಮಿಷ ಕನ್ನಡ. ಅದಕ್ಕೆ ಗಲಾಟೆ ಆಗ್ಬಿಡ್ತು. ಗಲಾಟೆ ಆಗಿದ್ದು ಕಮ್ಯುನಲ್ ಆಗ್ಬಿಡ್ತು. ಕಮ್ಯುನಲ್ ಆಗಿ JJ Nagar police station limits ಅಲ್ಲಿ ಒಂದು ಬೆಳಿಗ್ಗೆ 24 ಅವರ್ಸ್ ಅಲ್ಲಿ ಡೇ ಅಂಡ್ ನೈಟ್ 14 ಮರ್ಡರ್ಸ್ ಆಗ್ಬಿಡ್ತು. ಆಫ್ ಒಂದೇ ಕ್ಯಾಸ್ಟ್. ಬರೀ ಒಬ್ಬ ಹುಡುಗ ಕುಂಕುಮ ಹಾಕಿದ್ದ PUC, ಅವನು ಮಂಜುನಾಥ್ ಅಂತ ನನಗೆ ಇವಾಗಲೂ ನೆನಪಿದೆ. ಅವನು ಕಾಲೇಜ್ ಬಿಟ್ಬಿಟ್ರು ಗಲಾಟೆ ಅಂತೇಳಿ. ಅವನು ಬರ್ತಾ ಇದ್ದ ಸ್ಮಶಾನ ಹತ್ರ ಹೊಡೆದಾಕ್ಬಿಟ್ಟು ಸುಡ್ತಾ ಇದ್ರು ಅವನ್ನ. ನಾನು ಅಲ್ಲಿ ಹೋಗಿ ಒಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಫೈರ್ ಓಪನ್ ಮಾಡಿ ಫೈರ್ ಎಷ್ಟು ಫೈರ್ ಮಾಡಿರ್ಬೋದು ಗೊತ್ತಾ? 88 303 ರೌಂಡ್ ಫೈರ್ ಮಾಡಿದ್ದೀನಿ, 88 ರೌಂಡ್ಸ್. ಆಗ ಕೋದಂಡರಾಮಯ್ಯ ಅವರು ಕಮಿಷನರು. ಕೊನೆಗೆ ನನಗೆ ಅಲ್ಲಿಗೆ ಪೋಸ್ಟ್ ಮಾಡಿಬಿಟ್ರು, JJ ನಗರಕ್ಕೆ ಪೋಸ್ಟ್ ಮಾಡಿಬಿಟ್ರು. ಸೊ ನಾನು ಕೆಂಗೇರಿ ಗೇಟ್ನಲ್ಲಿದೆ, ಈಗಿನ ಕಾಟನ್ ಪೇಟೆನಲ್ಲಿ. ಅಲ್ಲಿ ಪಬ್ಲಿಕ್ ಗಲಾಟೆ ಮಾಡಿಬಿಟ್ರು, ನನ್ನನ್ನು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಜನ. ಈ JJ ನಗರ ಗಲಾಟೆ ಅವ್ರು ಬರಬೇಕು ಅಂತ. ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಗೆ ಎಷ್ಟು ಇದಿರುತ್ತೆ ಆ ಕಾಲದಲ್ಲಿ. ನನ್ನ ಈಗಲೂ ಫೋಟೋಸ್ ಇದೆ. ಇಡೀ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ಬಿಟ್ರು ಕೆಂಗೇರಿ ಗೇಟ್ನವರು. ನನ್ನ ಆಫೀಸಲ್ಲಿ ನಾನು ಕೂತಿದ್ರೆ ನಾಗೇಂದ್ರ ಬಾಬು ಫುಲ್ ಕೂತ್ಕೊಂಡ್ಬಿಟ್ರೆ ಹೆಣ್ಮಕ್ಳು. ಅಲ್ಲೇನಾಗಿತ್ತು, ಕಳ್ಬಟ್ಟಿ ಸರಾಯಿ ಬಹಳ ನಡೆಯೋದು ಮೊದಲು ಅಲ್ಲಿ, ಅದಕ್ಕೆ ಪೊಲೀಸಿಗೆ ಕೊಡ್ತಾ ಇದ್ರು. ನಾನು ಹೋದ್ಮೇಲೆ ಅದನ್ನೆಲ್ಲ ನಿಲ್ಲಿಸಿದೆ. ಬೆಳಿಗ್ಗೆ 2 ಗಂಟೆ 3 ಗಂಟೆಗೆ ಹೋಗ್ತಾ ಇದೆ. ಆ ವಿನಾಯಕ ಟಾಕೀಸ್ ಹಿಂದ್ಗಡೆಗೆ ಬರೋದು ವ್ಯಾನ್ಗಳಲ್ಲಿ, ಈ ಟೈರ್ ಟ್ಯೂಬ್ನಲ್ಲಿ ತಂದು ಹಾಕ್ಬಿಡೋರು. ಅದನ್ನೆಲ್ಲ ನಿಲ್ಲಿಸಿ, ಯಾಕೆಂದ್ರೆ ಗಂಡಸರು ಕುಡಿದು ಕುಡಿದು ಹಾಳಾಗ್ತಾರೆ ಅಂತ ಹೆಂಗಸರುಗಳು ಗಲಾಟೆ ಆಯ್ತು. ಇದು ಯಾವಾಗ ನಿಲ್ತು, ಹೆಣ್ಮಕ್ಳೆಲ್ಲ ನನ್ನನ್ನ ವರ್ಷಿಪ್ ಮಾಡಕ್ ಶುರು ಮಾಡಿದ್ರು. ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿ ಒಳ್ಳೆ ಕೆಲಸ ಮಾಡಿದ್ರೆ ಪೂಜೆ ಮಾಡ್ತಾರೆ ಅವರೇ ಪಬ್ಲಿಕ್ ಅವರು. ನಾನು ಚೈನ್ ಸ್ನಾಚಿಂಗ್ ಕೇಸ್ ಹಿಡಿದು 52 ತಾಳಿನ ಅವತ್ತಿನ ರಾಚಯ್ಯ ಹೋಮ್ ಮಿನಿಸ್ಟರ್ ಬಿ ರಾಚಯ್ಯ ಅಂತ ಬಹಳ ಒಳ್ಳೆ ಹೋಮ್ ಮಿನಿಸ್ಟರ್, ಅವರು ಫಂಕ್ಷನ್ ಮಾಡಿ ಕಮಿಷನರ್ ಎಲ್ರಿಗೂ ಕೊಟ್ಟರು 52 ಹೆಣ್ಮಕ್ಳಿಗೆ. ಅದರಲ್ಲಿ 49 ಮಾಂಗಲ್ ಸೂತ್ರ ಇತ್ತು ಹೆಣ್ಮಕ್ಳದು. ಆ 49ರಲ್ಲಿ ಹೆಚ್ಚು ಕಮ್ಮಿ ಒಂದು 30-40 ಜನ ಬಂದು ನನ್ನ ಕಾಲು ಹಿಡಿದ್ಬಿಟ್ಟು ಹೋಗಿ ಗಂಡನ ಕೈಲಿ ತಾಳಿ ಕಟ್ಸ್ಕೊಂಡ್ರು ಅವ್ರು ಕಳೆದೋಗಿದ್ದನ್ನು. ಆಗ ನನಗನ್ನಿಸ್ತು, ನೋಡಿ ಒಳ್ಳೆ ಪೊಲೀಸ್ ಕೆಲಸ ಮಾಡಿದ್ರೆ ಪೀಪಲ್ ವರ್ಷಿಪ್ಪರ್ಸ್.
ಅಬ್ಸಲ್ಯೂಟ್ಲಿ.
ಬಟ್ ಇವತ್ತು ಚಿಂತಾಜನಕ ಸ್ಥಿತಿಗೆ ಹೋಗಿ ಮುಟ್ತಾ ಇದೆ ಪೊಲೀಸ್ದವರು.
ಅವತ್ತಿನ ಕಾಲದಲ್ಲಿ ಪೊಲೀಸ್ ಠಾಣೆಗೆ ಬಂದು ಕಾಲಿಗೆ ಬೀಳ್ತಾ ಇದ್ರು, ಹೂವು ಹಾಕ್ತಾರೆ, ಇವತ್ತು ಕಲ್ಲು ಹೊಡಿತಾರೆ.
<laughs> ಮಾಡಿದ್ರಲ್ಲ, ಪೊಲೀಸ್ ಸ್ಟೇಷನ್ಗೆ ಅಟ್ಯಾಕ್ ಮಾಡಿದ್ರಲ್ಲ. ಬಟ್ ಇದರಲ್ಲಿ ಈಗಲೂ ರಾಜಕೀಯದವರು ಎಸ್ಪೆಷಲಿ ನೋಡಿ, ಮುಖ್ಯಮಂತ್ರಿಯವರು ನಿಜವಾಗ್ಲೂ ಒಳ್ಳೆ ಮುಖ್ಯಮಂತ್ರಿನೇ ಈಗಿದಾರಲ್ಲ, ಇರೋದ್ರಲ್ಲಿ is good. ನಾನೇನು ಇದು ಯಾಕೆಂದ್ರೆ ನಾನು ಅವ್ರನ್ನ ಬಹಳ ಮೊದಲಿಂದ ನೋಡಿದ್ದೇನೆ. ಕೆಲವು ವಿಚಾರದಲ್ಲಿ ಕೂಗಾಡೋದು ಇದು ಅವರು ಏಜ್ ಆಗ್ತಾ ಬಂದಂಗೆ ಆಗಿರ್ಬೋದು, ಬಟ್ ಅವ್ರು ಚಿಂತನೆ ಮಾಡಬೇಕು. ಅವರು ಈಗ ನೆಕ್ಸ್ಟ್ ಚೇಂಜ್ ಆಗೋದ್ರೊಳಗಡೆ ನಾನು ಇದರಲ್ಲಿ ರಾಜಕೀಯ ಮಾಡಲ್ಲ, ಒಂದೇ ಒಂದು ರಿಕ್ವೆಸ್ಟ್. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ವರ್ಷ ಇತ್ತು ಸಬ್ ಇನ್ಸ್ಪೆಕ್ಟರ್ಗಳಿಗೆ, ಒಂದು ವರ್ಷ ಮಾಡಿಬಿಟ್ಟಿದ್ರು. ಅದನ್ನು ನಾವು ಬಿದರಿ ಸಾಹೇಬ್ರ ಹತ್ರ ಹೇಳಿ ಹೇಳಿ ಒಂದು ಟಿವಿನವ್ರದ್ದು ಫಂಕ್ಷನ್ ನಲ್ಲಿ ಸ್ಟೇಜ್ ಮೇಲೆ ಬಿದರಿ ಅವರಿಗೆ ಹೋಮ್ ಮಿನಿಸ್ಟರ್ ಬಂದು ಇದೇ ಪರಮೇಶ್ವರಪ್ಪ ಅವರು ಇದ್ ಮಾಡಿದ್ರು. ಆಗ ಅವ್ರು ಏನ್ ಹೇಳಿದ್ರು, ಸರ್ ನಂದೊಂದು ರಿಕ್ವೆಸ್ಟ್ ಇದೆ, ಪೊಲೀಸ್ ಇನ್ಸ್ಪೆಕ್ಟರ್ಗೆ ಒಂದು ವರ್ಷ ತೆಗೆದಾಕಿ 2 ವರ್ಷ ಮಾಡಿ ಅಂತ. ನಿಮ್ಗೆ ಗೊತ್ತಿರ್ಬೋದು ಇದು, ಆಯ್ತಾ?
ನಾವು ಗೊತ್ತು ಗೊತ್ತು ಸರ್, ಗೊತ್ತು ಗೊತ್ತು.
ನಾನು ಅವತ್ತು ಫಂಕ್ಷನ್ ಅಲ್ಲಿ ಇದ್ದೆ. ಅವ್ರು ಹೇಳಿದ್ರು ಇವತ್ತೇ ಮಾಡ್ತೀನಿ ಅಂತ ಮಾಡಿದ್ರು. ಈಗ ಇನ್ಸ್ಪೆಕ್ಟರ್ಗಳು 2 ವರ್ಷ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ ನಂದೊಂದು ರಿಕ್ವೆಸ್ಟ್ ನಮ್ಮ CM ಮತ್ತೆ ಹೋಮ್ ಮಿನಿಸ್ಟ್ರಿಗೆ, ಈಗ 10 ಇನ್ಸ್ಪೆಕ್ಟರ್ 2 ಜನ ಮಾಡ್ಕೊಳ್ಳಿ ನೀವು, ಇನ್ನು 8 ಜನ ಒಳ್ಳೆಯವ್ರನ್ನ ಹಾಕಿ, ಯಾರಿಗೂ ದುಡ್ಡು ಕೊಡದೆ ಅವ್ರದ್ದು ಕೆರಿಯರ್ ನೋಡಿ, ಅವ್ರದ್ದು
ಸಾಧ್ಯ ಇದೆಯಾ ಸರ್?
ಇಲ್ಲ ಅಂದ್ರೆ ಬಹಳ ಮುಂದೆ ಬಹಳ ಕಷ್ಟ ಇದೆ ಇವ್ರೆ.
ಎಲ್ಲಿ ಸರ್ ಈಗ ಅಶೋಕ್ ಸರ್, ಈಗ ನೀವು ಟ್ರಾನ್ಸ್ಫರ್ ವಿಚಾರ ಹೋದ್ರಿ, ಇವತ್ತು ಅವರು ಸಬ್ ಇನ್ಸ್ಪೆಕ್ಟರ್ ಆಗೋ ಹಂತದಿಂದಲೇ ಶುರುವಾಗುತ್ತಲ್ಲ ಲಂಚ ಅನ್ನೋದು.
ನಿಮಗೆ ಫ್ಯೂಚರ್ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ. ಹೌದು ಹೌದು, ಬಹಳ ಬಹಳ ಬಟ್ ಒಂದು ಯೋಚನೆ ಮಾಡಬೇಕು ಇವರೇ, ಬೇರೆ ಯಾವುದೇ ಇಲಾಖೆ ಭ್ರಷ್ಟಾಚಾರ ಆದ್ರೂ ಪರವಾಗಿಲ್ಲ ಇವರೇ. ಈಗ ಫಾರ್ ಎಕ್ಸಾಂಪಲ್ ನೋಡಿ, BDAಗೆ ಒಂದು ಸೈಟಿಗೆ ಅವನಿಗೆ ಸೈಟಾರು ಸಿಕ್ಕಿರುತ್ತೆ. ಇಲ್ಲಿ ಆ ಥರ ಅಲ್ಲ, ಇದು ಪೊಲೀಸ್ ಇಲಾಖೆನಲ್ಲಿ ಹಣ ಕೊಟ್ಟು ವ್ಯವಹಾರ ಮಾಡುವಂತ ಇಲಾಖೆ ಅಲ್ಲ ಇದು.
ಇವತ್ತು ಪೊಲೀಸ್ ಇಲಾಖೆ ಕ್ವಾರ್ಟರ್ಸ್ಗಳನ್ನ ನೋಡ್ತೀವಿ ನಾವು. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳ ಕುಟುಂಬಸ್ಥರ ನೋಡ್ತೀವಿ. ಅವ್ರ ಪರಿಸ್ಥಿತಿ ಇವತ್ತು ಆ ಕಟ್ಟಡ ತರನೇ ಇರುತ್ತೆ, ಬಿದ್ದೋಗ್ತಾ ಇರ್ತದೆ. ಯಾಕೆ ಇವತ್ತು ಪೊಲೀಸ್ ಇಲಾಖೆ ಅಂದ್ರೆ ರಾಜಕೀಯ ಕೇವಲ ಅವ್ರ ಮನೆ ಕಾವಲು ಕಾಯುವಂತ ಗಾರ್ಡ್ಗಳ ತರ ಟ್ರೀಟ್ ಮಾಡ್ತಿದ್ದಾರೆ? ಯಾಕೆ ಅವರ ಮನೆ ಮಠ ಕ್ವಾರ್ಟರ್ಸ್ಗಳನ್ನ ಕ್ಲೀನ್ ಮಾಡೋ ಕೆಲಸಗಳು ಮಾಡ್ತಿಲ್ಲ? ಬರ್ಲಿ, ಇವತ್ತು ನಾನು ತೋರಿಸ್ತೀನಿ, ಕರ್ಕೊಂಡೋಗಿ. ಸೋರ್ತಾ ಇರ್ತದೆ ಸರ್ ಮಳೆ ಬಂದ್ರೆ. ನೀವ್ ಹೇಳಿದ್ರಿ ಬೇಸ್ ಅಂತೇಳಿ, ಇವತ್ತು IPS ಅಧಿಕಾರಿಗಳಿಗೆ ಕ್ವಾರ್ಟರ್ಸ್ ಕೊಡ್ತಾರೆ, ಒಳ್ಳೊಳ್ಳೆ IPS quarters ಅಂತ ಕೊಡ್ತಾರೆ. ಇನ್ಸ್ಪೆಕ್ಟರ್ಗಳಿಗೆ ಅವರು ಕ್ವಾರ್ಟರ್ಸ್ ಅಲ್ಲಿ ಇರೋದೇ ಇಲ್ಲ, ಮನೆಗಳು ಮಾಡ್ಕೊಳ್ತಾರೆ, ಬಾಡಿಗೆ ಮನೆಗಳು ಮಾಡ್ಕೊಳ್ತಾರೆ, ಇಲ್ಲ ಒಂದ್ ಕಡೆ ಇರ್ತಾರೆ. ಕಾನ್ಸ್ಟೇಬಲ್ಗಳು ಕೊಡುವಂತ ಮನೆಗಳು ಹೇಗಿದೆ ಸರ್? ಯಾರು ಕೇಳಲ್ವಲ್ಲ ಸರ್ ಅವ್ರ ಬಗ್ಗೆ ಕಷ್ಟ. ಅವ್ರ ಬಗ್ಗೆ ಕಷ್ಟ ಕೇಳಕ್ ಬಂದವನ್ನ ಅರೆಸ್ಟ್ ಮಾಡಕ್ ಕೊಟ್ರು ಶಶಿಕುಮಾರ್ ಅಂತೇಳಿ ಒಬ್ರು. ಯಾವಾಗ ಯಾವಾಗ ಇದೆಲ್ಲ ಯಾರು ಧ್ವನಿ ಎತ್ತಬೇಕು?
ನೋಡಿ, ಮೊದಲು ಹೋಮ್ ಮಿನಿಸ್ಟರ್ಗಳು ವಿಸಿಟ್ ಮಾಡ್ತಾ ಇದ್ರು, ಸರ್ಪ್ರೈಸ್ ಆಗಿ ವಿಸಿಟ್ ಮಾಡ್ತಿದ್ರು, ಹೇಳ್ಬಾರ್ದು. ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿಬಿಟ್ಟು ಇವತ್ತು ಮಾಡ್ಲಿ. ಪ್ರತಿಯೊಂದು ನನ್ನ ಪ್ರಕಾರ ಪ್ರತಿಯೊಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ ಇವರೇ. ನೀವು ಏನ್ ಮಾಡಿ, ಒಂದು ದಿವಸ ವಾರದಲ್ಲಿ ಅಥವಾ ತಿಂಗಳಿಗೆ ಒಂದು ದಿವಸ ಅಥವಾ 2 ದಿವಸ ಇಟ್ಕೊಳ್ಳಿ, ಕ್ವಾರ್ಟರ್ಸ್ಗಳನ್ನ ಹೋಗಿ ಸರ್ಪ್ರೈಸ್ ಆಗಿ ಚೆಕ್ ಮಾಡ್ಲಿ. ಅಲ್ಲಿ ಹೆಣ್ಮಕ್ಳೇ ಎಲ್ಲ ಹೇಳ್ತಾರೆ, ನೀರು ಬರ್ತಾ ಇದೆಯಾ, ಸೋರ್ತಾ ಇದೆಯಾ, ಅಥವಾ ಇಲಾಖೆ ಸುತ್ತಮುತ್ತ ಮಕ್ಕಳಿಗೆ ಏನು ಪರಿಸ್ಥಿತಿ ಇದೆ, ಮಕ್ಕಳು ಎಲ್ಲಿ ಹೋಗ್ತಿದ್ದಾರೆ, ಇದು ನೋಡಬೇಕಲ್ಲ. ಆಗ ನೋಡಿದ್ರೆ ಮಿಲಿಟರಿನಲ್ಲಿ ಬಹಳ ಒಂದು ಅವ್ರ
ಒಳ್ಳೆ ಸರ್, ಅವ್ರಿಗೆ ಮಿಲಿಟರಿನಲ್ಲಿ ಯಾಕೆ ಇವತ್ತು ಆ ತರ ಆಗಿದೆ ಅಂತಂದ್ರೆ ಅವ್ರಿಗೆ ಒಂದು ಒಳ್ಳೆ ಫೆಸಿಲಿಟಿ ಕೊಡ್ತಾರೆ, ಅವ್ರಿಗೆ ತೆರಿಗೆ ಇಲ್ಲದಂತ ಊಟ ತಿಂಡಿ ಎಲ್ಲ ಸಿಗುತ್ತೆ. ಆದ್ರೆ ಪೊಲೀಸ್ ಇಲಾಖೆಯವ್ರಿಗೆ ಒಂದು ಕ್ಯಾಂಟೀನ್ ಅಂತ ಮಾಡಿದ್ರು, ಅಲ್ಲಿ ಆರು ಹತ್ರ ಎಲ್ಲ ಮಾಡಿದ್ರು. ಆದ್ರೆ ನೀವ್ ಹೇಳಿದಾಗೆ ಯಾಕೆ ಹೋಮ್ ಮಿನಿಸ್ಟರ್ಗಳು ಅಲ್ಲಿ ಹೋಗೋದಿಲ್ಲ? ಬೇಡ, ಹೋಮ್ ಮಿನಿಸ್ಟರ್ ಕತೆ ಬೇಡ, DG ಆಗಿರೋರು, ಕಮಿಷನರ್ ಆಗಿರೋರು ಅವ್ರು ಆ ಕೆಲಸ ಮಾಡ್ಬೋದಲ್ಲ, ಅವ್ರ ಸಮಸ್ಯೆಗಳನ್ನ ಬಗೆಹರಿಸೋ ಕೆಲಸ ಮಾಡ್ಬೋದಲ್ಲ. ಕೇವಲ ಸರ್ಕಾರದಲ್ಲಿರುವಂತ ಸಮಸ್ಯೆಗಳನ್ನ ಅದ್ರ ಬಗ್ಗೆನೇ ಗಮನ ಕೊಟ್ಕೊಂಡು ಕೂತ್ಕೊಂಡ್ಬಿಟ್ರೆ.
ಇಲ್ಲ, ಯಾರೂ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಾನು ರಿಟೈರ್ಡ್ ಆಗಿ 2015ರಲ್ಲಿ ಬುಕ್ ಬರೆದೆ, ಎರಡು, ಹುಲಿಯ ನೆನಪುಗಳು ಮತ್ತು ಬುಲೆಟ್ ಸವಾರಿ ಅಂತೇಳಿ. ನನ್ನ ಹುಲಿಯ ನೆನಪುಗಳು ನನ್ನ ಕಾರ್ಯಾಚರಣೆ, ವೀರಪ್ಪನ ಕಾರ್ಯಾಚರಣೆ ಬಗ್ಗೆ ಬರೆದೆ. ಅದ್ರಲ್ಲಿ ಎಷ್ಟು ಜನ ಪೊಲೀಸ್ ಕಾನ್ಸ್ಟೇಬಲ್ಸ್ ಆಫೀಸರ್ ಸತ್ತಿದ್ದಾರೆ ಎಲ್ಲ ಹೆಸರು ಬರೆದೆ, ನನಗೆ ಗೊತ್ತಿರೋದು. ಈ ಬುಕ್ ರಿಲೀಸ್ ಆದ್ಮೇಲೆ 16-17ರಲ್ಲಿ ಒಂದು ಕಾಲೇಜಿನಲ್ಲಿ ಒಂದು ಹೆಂಗ್ ಇವರು ಸ್ಟೂಡೆಂಟ್ ಲೀಡರ್ಸ್ಗಳೆಲ್ಲ ಓದಿದ್ದಾರೆ ಆ ಬುಕ್ಕನ್ನ, ಇನ್ಕ್ಲೂಡಿಂಗ್ ಲೆಕ್ಚರರ್ಸ್. ಅಲ್ಲಿ ಏನ್ ಮಾಡಿದ್ದಾರೆ, ಅಲ್ಲಿ ಒಬ್ಬರು ಮುಖ್ಯಮಂತ್ರಿಯ ಮಗ ಇದ್ರು, ಅವರು ಫೋರ್ತ್ ಇಯರ್ ಫೈನಲ್ ಇಯರ್ ಬಂದಿದ್ರು ಇಂಜಿನಿಯರಿಂಗ್ ಅಲ್ಲಿ, ಅವನು ಪ್ರೆಸಿಡೆಂಟ್ ಆಗಿದ್ದ ಆವಾಗ ಯೂನಿಯನ್ ಅಲ್ಲಿ. ಅವ್ರು ಏನ್ ಮಾಡಿದ್ದಾರೆ ಅಷ್ಟೊತ್ತಿಗೆ, ಈ ಉಗ್ರವಾದಿಗಳಿಂದ ಯಾರ್ಯಾರು ಮಿಲಿಟರಿಯವರು ನಮ್ಮ ಮಿಲಿಟರಿಯವರು ಸಾಯ್ತಾರಲ್ಲ, ಈಗ ಈ ಕಾರ್ಗಿಲ್ ವಾರ್ ಇರ್ಬೋದು ಮತ್ತೆ ಬೇರೆ ಜಮ್ಮು ಅಂಡ್ ಕಾಶ್ಮೀರ, ಈ ಕರ್ನಾಟಕದಲ್ಲಿ ಸತ್ತಿರೋವರದ್ದು ಫ್ಯಾಮಿಲಿಗೆ ಒಂದು ದೊಡ್ಡ ಅಮೌಂಟ್, ಒಂದು ಸುಮಾರು 50,000 ಕ್ಯಾಶ್ ಏನು, ಮತ್ತೆ ಅವರ 25 ಫ್ಯಾಮಿಲಿನ ಸೆಲೆಕ್ಟ್ ಮಾಡಿ ಪ್ರತಿ ವರ್ಷ ಸನ್ಮಾನ ಮಾಡಿ ಆ ಚೆಕ್ ಕೊಡೋದು ಅವರು ಆ 50,000. ಅದಕ್ಕೆ ಅವ್ರೇನ್ ಮಾಡಿದ್ದಾರೆ, ಮಿಲಿಟರಿನಲ್ಲಿ ಆರ್ಮಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಒಂದು ಅದಕ್ಕೆ ಸೆಪರೇಟ್ ಇದೆ, ಅದಕ್ಕೆ ಅವರು ಮೇಜರ್ ಬ್ರಿಗೇಡಿಯರ್ ಇದ್ದಾರೆ. ಎಂಟೈರ್ ಕರ್ನಾಟಕದಲ್ಲಿ ಯಾರ್ಯಾರ ಫ್ಯಾಮಿಲಿ ಸತ್ತೋಗಿದೆ ಮಿಲಿಟರಿ ವಾರ್ನಲ್ಲಿ ಮತ್ತೆ ಉಗ್ರವಾದಿಗಳಿಂದ, ಅವ್ರ ಫ್ಯಾಮಿಲಿ ಬಗ್ಗೆ ವೆಲ್ಫೇರ್ಗೆ ಒಂದು ಇದು ಮಾಡ್ಕೊಂಡಿದ್ದಾರೆ. ಅವ್ರ ಮಕ್ಕಳೆಲ್ಲಿ ಓದ್ತಾ ಇದ್ದಾರೆ, ಅವ್ರದ್ದು ಪೆನ್ಷನ್ ಕರೆಕ್ಟ್ ಆಗಿ ಬರ್ತಾ ಇದೆಯಾ, ಕ್ವಾರ್ಟರ್ಸ್ ಇದೆಯಾ, ಇದನ್ನ ವೆಲ್ಫೇರ್ ನೋಡ್ಕೊಳ್ಳೋಕೆ. ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಏನ್ ಮಾಡಿದ್ದಾರೆ ಇವರು, ಮಿಲಿಟರಿ ಅವ್ರನ್ನ 25 ಫ್ಯಾಮಿಲಿ ಕರ್ಕೊಂಡ್ಬಂದು ಸನ್ಮಾನ ಮಾಡೋದನ್ನ ನನ್ನ ಬುಕ್ ಓದಿದ್ಮೇಲೆ ಅವ್ರು ಹೇಳಿದ್ರು, ನಮ್ಮ ಪೊಲೀಸ್ನವರು ಸತ್ತೋಗಿದ್ದಾರೆ, ವೀರಪ್ಪನ ಇದ್ರಲ್ಲಿ ಸತ್ತಿದ್ದಾರೆ, ಆಮೇಲೆ ಕೆಲವರು ಆಕ್ಷನ್ ಅಲ್ಲಿ ಸತ್ತೋಗಿದ್ದಾರೆ. ಪಾಪ ಒಬ್ರು ಜಗದೀಶ್ ಅಂತ ಸಬ್ ಇನ್ಸ್ಪೆಕ್ಟರ್ ಸ್ಟ್ಯಾಬ್ ಆಗಿ ಸತ್ತೋದ್ರು, ಸುಮಾರು ಜನ ಸತ್ತೋಗಿದ್ದಾರೆ. ಆ ತರ ಅಂಥವ್ರ ಫ್ಯಾಮಿಲಿಗೆ ದುಡ್ಡು ಕೇಳಿ ಕೊಡಬೇಕು ಅಂತ ಹೇಳಿ ಅವರು ಏನ್ ಮಾಡಿದ್ದಾರೆ, ನನ್ನ ಹತ್ರ ಬಂದ್ರು ಆ ಯೂನಿಯನ್ ಹುಡುಗರೆಲ್ಲ ನಮ್ಮ ಮನೆಗೆ ಬಂದ್ರು, CM ಮಗನೂ ಬಂದ್ರು. ನಾನು ಹೇಳಿದೆ, ನನ್ನ ಹತ್ರ ಅವ್ರದ್ದು ನಂಬರ್ ಎಲ್ಲ ಅಷ್ಟಿಲ್ಲ, ಒಂದ್ 3-4 ಜನದ ನಂಬರ್ ಇದೆ, ಬಾಕಿ ಅವರು ನಮ್ಮ ADG L&O ADG admin ಅಂತಾನೆ ಇದ್ದಾರೆ DG ಆಫೀಸ್ನಲ್ಲಿ, ಅಲ್ಲಿ ಆ ಸೆಕ್ಷನ್ ಅಲ್ಲಿ ಸತ್ತೋಗಿರೋದು ಇರುತ್ತೆ. ಇವರು ಹೋಗಿ 3 ದಿವಸ ಟ್ರೈ ಮಾಡಿದ್ದಾರೆ, ಅವ್ರ ಹತ್ರ ಲಿಸ್ಟೇ ಇಲ್ಲ. ಇವರೇ ವೀರಪ್ಪನ ಕಾರ್ಯಾಚರಣೆಯಲ್ಲಿ ಜೀವನೇ ತ್ಯಾಗ ಮಾಡಿದ್ದಾರೆ.
ಅಲ್ಲಿಗೆ ಬಂದೆ ಅಶೋಕ್ ಸರ್, ಅಲ್ಲಿಗೆ ಅದಕ್ಕೆ ಬಂದೆ ನನಗೆ ಆಕ್ಚುಲಿ.
ಕೇಳಿ ಹೇಳ್ಬಿಡ್ತೀನಿ.
ಅಲ್ಲ, ಅದೇ ವೀರಪ್ಪನ ವಿಚಾರವಾಗಿ ಮಾತಾಡಕ್ ಬಂದೆ.